Hi friends, welcome back to my YouTube channel Aadhya vlogs in Kannada. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಏನಪ್ಪ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಕ್ಲೀನಪ್ ಬಗ್ಗೆ ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ ಹಾಗೆ ಐಬ್ರೋಸ್ ಅಂದರೆ ಏನು, ಥ್ರೆಡ್ಡಿಂಗ್ ಅಂದರೆ ಏನು, ಇದು ಮಾಡೋ ವಿಧಾನ ಏನು, ಇದರಿಂದ ಆಗೋ ಅನುಕೂಲಗಳು ಮತ್ತು ಅನಾನುಕೂಲಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಇವತ್ತು ಸ್ಕಿನ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ವಿಚಾರಗಳನ್ನ ನಾವು ತಿಳಿಸ್ಕೊ ತಿಳ್ಕೊಳ್ಳೋಣ. ಮೊದಲಿಗೆ ನಾನು ಕ್ಲೀನಪ್ ಬಗ್ಗೆ ತಗೋತಾ ಇದ್ದೀನಿ. ಸೊ ಬ್ಲೀಚ್ ಆದ ನಂತರ ಫೇಸ್ಗೆ ನಾವು ಮಾಡೋ ಮೊದಲನೇ ಪ್ರೊಸೀಜರ್ ಅಂತ ಅಂದರೆ ಅದು ಕ್ಲೀನಪ್, ಆನಂತರ ಫೇಶಿಯಲ್. ಸ್ಟೆಪ್ ಬೈ ಸ್ಟೆಪ್ ಆಗಿ ನಾವು ಮಾಡ್ಕೊತಾ ಹೋಗಬೇಕು. ಫಸ್ಟು ಬ್ಲೀಚ್ ಮಾಡಬೇಕು. ಆನಂತರ ಬ್ಲೀಚ್ ಯಾರು ಮಾಡಿಸ್ಕೊಳಲ್ವೋ, ಜಸ್ಟ್ ಕ್ಲೀನಪ್ ಮಾಡಿ ಅಂತ ಹೇಳ್ತಾರೋ ಅವ್ರಿಗೆ ನಾವು ಕ್ಲೀನಪ್ ಮಾಡಬೇಕು. ಕ್ಲೀನಪ್ ಆದ ನಂತರ ಬರೋದೇನೆ ಫೇಶಿಯಲ್. ಸೊ ಕ್ಲೀನಪ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕ್ಲೀನಪ್ ಬಗ್ಗೆ ನಾವು ತಿಳ್ಕೊಬೇಕು ಅಂದರೆ ಫಸ್ಟು ನಮ್ಮ ಸ್ಕಿನ್ ಟೈಪ್ಸ್ನ ತಿಳ್ಕೊಬೇಕು ಮತ್ತು ಓಪನ್ ಪೋರ್ಸ್ ಬಗ್ಗೆ ತಿಳ್ಕೊಬೇಕು. ಈ ಎರಡು ವಿಚಾರನ ನಾವು ತಿಳ್ಕೊಂಡ್ರೆ ಕ್ಲೀನಪ್ನ ಈಸಿಯಾಗಿ ಮಾಡ್ಬೋದು. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಬ್ರು ಒಂದು ಚರ್ಮ ಥರ ಇನ್ನೊಂದು ಚರ್ಮ ಇರಲ್ಲ. ಸೊ ನಮ್ಮ ಸ್ಕಿನ್ನಲ್ಲಿ ಸೆವೆನ್ ಟೈಪ್ಸ್ ಆಫ್ ಸ್ಕಿನ್ ಇರುತ್ತೆ, ಏಳು ವಿಧವಾದಂತಹ ಚರ್ಮ ಇರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಚರ್ಮ ಇರುತ್ತೆ. ಸೊ ಆ ಚರ್ಮದ ವಿಧಗಳು ಯಾವ್ಯಾವು ಅಂತ ನೋಡೋದಾದ್ರೆ ನಾವು ಮೊದಲಿಗೆ ನಾರ್ಮಲ್ ಸ್ಕಿನ್ನು, ಆಮೇಲೆ ಡ್ರೈ ಸ್ಕಿನ್ನು, ಆಮೇಲೆ ಡರ್ಕಿ ಸ್ಕಿನ್ನು, ಆಮೇಲೆ ಕಾಂಬಿನೇಷನ್ ಸ್ಕಿನ್ನು, ಆನಂತರ ಬರೋದು ನಮಗೆ ಸೆನ್ಸಿಟಿವ್ ಅಥವಾ smooth skin. So five types of skin ಇರುತ್ತೆ ನಮ್ ನಮಗೆ. ಅದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಇರುತ್ತೆ. ಸೊ ಈ ಸ್ಕಿನ್ ಟೈಪ್ಗಳನ್ನ ನಾವು ಮೊದಲಿಗೆ ತಿಳ್ಕೊಬೇಕು. ನಾವು ಮಾಡೋ ಅಂತಹ ಬ್ಲೀಚ್ ಆಗಿರ್ಬೋದು, ಕ್ಲೀನ್ ಅಪ್ ಆಗಿರ್ಬೋದು, ಫೇಶಿಯಲ್ ಆಗಿರ್ಬೋದು, ಇದು ನಮ್ಮ ಚರ್ಮದ ಮೂರು ಪದರಗಳ ಮುಖಾಂತರ ನಮಗೆ ಗ್ಲೋನೆಸ್ನ ತಂದುಕೊಡುತ್ತೆ. ಸೊ ನಾವೆಲ್ಲ ಅನ್ಕೊಂಡಿರ್ಬೋದು ಓಪನ್ ಪೋರ್ಸ್ ನಮಗಿಲ್ಲ, ನಮ್ಮದು ಚೆನ್ನಾಗಿದೆ, ಕೆಲವ್ರಿಗೆ ಪಿಂಪಲ್ಸ್ ಆಗಿರೋರಿಗೆ ಓಪನ್ ಪಾರ್ಟ್ಸ್ ಓಪನ್ ಪೋರ್ಸ್ ಇರುತ್ತೆ ಅಂತ. ಸೊ ಇದು ತುಂಬಾನೇ ತಪ್ಪು. ನಾವು ಚರ್ಮದ ಬಗ್ಗೆ ತಿಳ್ಕೊಂಡಿರೋ ವಿಧಾನ ವಿಧಾನನೇ ತಪ್ಪು. ಸೊ ಎಲ್ಲರಿಗೂ ಓಪನ್ ಪೋರ್ಸ್ ಇರುತ್ತೆ. ಚರ್ಮ ಓಪನ್ ಪೋರ್ಸ್ ಮುಖಾಂತರನೇ ಉಸಿರಾಡೋದು. ನಾವು ಹಾಕೊಳ್ಳೋ ಮಾಯಶ್ಚರೈಸರ್ ಆಗಿರ್ಬೋದು ಅಥವಾ ಡೈಲಿ ಕ್ರೀಮ್ ಆಗಿರ್ಬೋದು, ಇದೆಲ್ಲ ನಮ್ಮ ಚರ್ಮದ ಓಪನ್ ಪೋರ್ಸ್ ಮುಖಾಂತರನೇ ಹೋಗಿ ನಮ್ಮ ಯೋ ಏಳು ಪದರಗಳನ್ನ ಏಳು ಪದರಗಳನ್ನ ಇದು ತಲುಪುತ್ತೆ. ಸೊ ಅದರಲ್ಲಿ ಮೂರು ಪದರಗಳ ಮುಖಾಂತರ ನಾವು ಫೇಶಿಯಲ್ ಆಗಿರ್ಬೋದು ಅಥವಾ ಕ್ಲೀನಪ್ ಆಗಿರ್ಬೋದು ಅಥವಾ ಬ್ಲೀಚಿಂಗ್ ಆಗಿರ್ಬೋದು, ಇದು ನಮ್ಮ ಸ್ಕಿನ್ನ ಮೂರು ಪದರಗಳ ಮುಖಾಂತರ ಹೋಗಿ ನಮ್ಮನ್ನ ನಮ್ಮ ಸ್ಕಿನ್ನ ವೈಟ್ನಿಂಗ್ ಆಗಿ ಮಾಡುತ್ತೆ. ಸೊ ಓಪನ್ ಪೋರ್ಸ್ ಇಲ್ಲ ಅಂತ ಅಂದ್ರೆ ಅದು ಹೇಗೆ ವೈಟ್ ಆಗೋದಕ್ಕೆ ಸಾಧ್ಯ ಅಲ್ವಾ? ಸೊ ನಮ್ಮ ಚರ್ಮ ಉಸಿರಾಡ್ತಾ ಇರುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ನಮ್ಮ ಸ್ಕಿನ್ ಟೈಪ್ನ ತಿಳ್ಕೊಂಡು ನಾವು ಫೇಶಿಯಲ್ ಆಗಿರ್ಬೋದು, ಕ್ಲೀನ್ ಅಪ್ ಆಗಿರ್ಬೋದು, ಬ್ಲೀಚಿಂಗ್ ಆಗಿರ್ಬೋದು ಮಾಡಬೇಕು. So five types of skin ನಾವು ನಾನು ಹೇಳಿದ್ದೀನಿ.
ಮೊದಲಿಗೆ normal skin, dry skin, dirty skin, ಮತ್ತೆ ಸ್ಮೂತ್ ಸ್ಕಿನ್ನು, ಮತ್ತೆ ಕಾಂಬಿನೇಷನ್ ಸ್ಕಿನ್ನು. ಐದು ಸ್ಕಿನ್ಸ್ ಟೈಪ್ನ ನಾನು ನಿಮಗೆ ಹೇಳಿದ್ದೀನಿ. ಸೊ ನಿಮಗೆ ಇನ್ನೊಂದು ಏನು ಹೇಳ್ತೀನಿ ಅಂತ ಅಂದ್ರೆ, ಇವಾಗ ಎಲ್ಲಾರು ವೈಟ್ನಿಂಗ್ ಕ್ರೀಮ್ನ ರೆಗ್ಯುಲರ್ ಆಗಿ ನೈಟ್ ಟೈಮಲ್ಲಿ ಅಪ್ಲೈ ಮಾಡೋದನ್ನ ಕಲ್ತ್ಬಿಟ್ಟಿದ್ದಾರೆ. ಸೊ ಅದು ಡಾಕ್ಟರ್ ಕಡೆಯಿಂದ ಸಜೆಷನ್, ಬ್ಯೂಟಿಷಿಯನ್ ಕಡೆಯಿಂದ ಸಜೆಷನ್, ಅಥವಾ ಅವ್ರ ಓನ್ ಒಪಿನಿಯನ್ ಮೇಲೇನೆ ತಗೊಂಡು ಆ ಥರ ಮಾಡ್ಕೋತಾ ಇದಾರೋ ಗೊತ್ತಿಲ್ಲ. ನೈಂಟಿ ಪರ್ಸೆಂಟ್ ನೈಟ್ ಕ್ರೀಮ್ಗೆ ತುಂಬಾ ಲೇಡೀಸ್ಗಳು ಅಡಿಕ್ಟ್ ಆಗಿರೆ ಅಡಿಕ್ಟ್ ಆಗಿದ್ದಾರೆ. ಸೊ ದಯವಿಟ್ಟು ನಾನು ಈ ವಿಡಿಯೋ ಮುಖಾಂತರ ಏನ್ ಹೇಳ್ತೀನಿ ಅಂತ ಅಂದ್ರೆ, ಒಬ್ಬ ಡಾಕ್ಟರ್ ಆಗಿರ್ಬೋದು, ಡಾಕ್ಟರ್ ಸಜೆಷನ್ ಬಿಟ್ಟು ಒಂದು ಬ್ಯೂಟಿಷಿಯನ್ ಆಗಿರ್ಬೋದು ಅಥವಾ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು ಸಜೆಷನ್ ಮಾಡಿದ್ರು ಸಹ ಸ್ಕಿನ್ಗೆ ಯಾವುದೇ ರೀತಿಯ ಆಯಿಲ್ಮೆಂಟ್ಸ್ನ ಅಪ್ಲೈ ಮಾಡಬಾರ್ದು, ಆಯ್ತಾ? ನೀವು ಹೋಮ್ ರೆಮಿಡೀಸ್ ಏನಾದ್ರೂ ಮಾಡ್ಕೊಳೋದಿದ್ರೆ ಮಾಡ್ಕೊಳ್ಳಿ, ಅದರಿಂದ ಯಾವುದೇ ಪ್ರಾಬ್ಲಮ್ ಸ್ಕಿನ್ಗೆ ಆಗಲ್ಲ. ನಮ್ದು ಸ್ಕಿನ್ನು ಓಪನ್ ಪೋರ್ಸ್ ಎಲ್ಲರಿಗೂ ಇರುತ್ತೆ. ಸೊ ಓಪನ್ ಪೋರ್ಸ್ ಇರೋ ಕಾರಣ ನಾವು ಆಯಿಲ್ಮೆಂಟ್ನ ಹಚ್ಚಿದಾಗ ಅದು ಸ್ಕಿನ್ನ ಪದರಗಳ ಒಳಗಡೆ ಹೋಗಿ ಕೆಲವೊಂದು ಜೀವಾಂಶ ಜೀ ಸೂಕ್ಷ್ಮ ಜೀವಿಗಳನ್ನ ಕೊಲ್ಲುತ್ತೆ. ಸೊ ಅವಾಗ ಏನಾಗುತ್ತೆ, ನಮ್ಮ ಸ್ಕಿನ್ನು ಡೆಡ್ ಆಗುತ್ತೆ, ಸತ್ತು ಹೋಗುತ್ತೆ. ಈ ರೀತಿ ಸತ್ತೋದವಾಗ ಆ ಸ್ಕಿನ್ಗೆ ನಾವು ಏನೇ ಕೇರ್ ಮಾಡಿದ್ರು ಅದು ಅಕ್ಸೆಪ್ಟ್ ಮಾಡ್ಕೊಳಲ್ಲ. ಯಾಕೆಂದ್ರೆ ಸ್ಕಿನ್ ಅಲ್ಲಿರುವಂತಹ ಸೂಕ್ಷ್ಮ ಜೀವಿಗಳನ್ನ ನಾವು ಕೊಂದ್ಬಿಟ್ಟಿರ್ತೀವಿ, ಅದೇಗೆ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ? ಸೊ ಅಕ್ಸೆಪ್ಟ್ ಮಾಡ್ಕೊಳಲ್ಲ. ಇವಾಗ ಆ ತರ ಸ್ಕಿನ್ ಟೈಪ್ ಇರೋರಿಗೆ ನಾವು ಜಾಸ್ತಿ ಮಸಾಜ್ ಆಗಿರ್ಬೋದು, ಕ್ರೀಮ್ಸ್ ಆಗಿರ್ಬೋದು, ಫೇಸ್ಗೆ ಅಪ್ಲೈ ಮಾಡಿ ಮಸಾಜ್ ಮಾಡೋದ್ರಿಂದ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ, ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಅನಂತರ ನಾವು ಅವರು ಕ್ಲೀನ್ ಅಪ್ ಮಾಡಿ ಮನೆಗೆ ಕಳ್ಸಿದ್ಮೇಲೆ ಅದೇನಾಗುತ್ತೆ, ಸ್ಕಿನ್ ಸತ್ತೋಗಿರೋ ಸ್ಕಿನ್ಗೆ ನಾವು ಕೆಮಿಕಲ್ಸ್ನ ಅಪ್ಲೈ ಮಾಡಿ ಮಸಾಜ್ ಮಾಡಿ ಪ್ಯಾಕ್ ಹಾಕಿ ರಿಮೂವ್ ಮಾಡಿ ಕಳ್ಸೋದ್ರಿಂದ ರಿಯಾಕ್ಷನ್ ಆಗಿ ಅಲ್ಲಿ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ, ಸ್ಕಿನ್ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ, ಇನ್ನು ಕೆಲವೊಂದು ಸೈಡ್ ಎಫೆಕ್ಟ್ಸ್ ಇರುತ್ತೆ. ಸೊ ಅದಕ್ಕೆ ನಾವು ಫಸ್ಟು ಕಸ್ಟಮರ್ ಸ್ಕಿನ್ನ ನೋಡ್ಕೊಬೇಕು. ಇವರು ನೈಟ್ ಕ್ರೀಮ್ಸ್ ಯಾವ್ದಾದ್ರು ಅಪ್ಲೈ, ನೈಟ್ ಕ್ರೀಮ್ಸ್ನ ಅಪ್ಲೈ ಮಾಡೋದೇ ಆದ್ರೆ ನಮ್ಮ ನ್ಯಾಚುರಲ್ ಸ್ಕಿನ್ನು ಅಂದ್ರೆ ನಮ್ಮ ಕೈ ಕಾಲಲ್ಲಿರೋ ಸ್ಕಿನ್ಗೂ ನಮ್ಮ ಫೇಸಲ್ಲಿರೋ ಸ್ಕಿನ್ಗೂ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಕೈ ಕಾಲು ಕಪ್ಪಗಿರುತ್ತೆ, ಮುಖ ಮಾತ್ರ ಬ್ರೈಟ್ ಆಗಿ ತುಂಬಾ ವೈಟ್ ಆಗಿ ಇರುತ್ತೆ. ಸೊ ಅಂಥವ್ರು ಯಾವುದೋ ಕ್ರೀಮ್ನ ಅಪ್ಲೈ ಮಾಡ್ಕೋತಾ ಇದ್ದಾರೆ ಅಂತ ನಾವು ತಿಳ್ಕೊಬೋದು. ಇನ್ನೊಂದು, ಬೇಬಿ ಹೇರ್ಸ್ ಮುಖದಲ್ಲಿ ತುಂಬಾ ಜಾಸ್ತಿ ಆಗಿರುತ್ತೆ ಅವ್ರಿಗೆ, ಸರಿನಾ? ಬೇಬಿ ಹೇರ್ಸ್ ಜಾಸ್ತಿ ಆಗಿರುತ್ತೆ, ಮತ್ತೆ ರೆಡ್ ರೆಡ್ ರ್ಯಾಷಸ್ ಫೇಸಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಅಂಥವ್ರು ಕ್ರೀಮ್ಸ್ನ ಅಪ್ಲೈ ಮಾಡಿ ಫೇಸ್ನ ಹಾಳು ಮಾಡ್ಕೊಂಡಿರ್ತಾರೆ. ಅದು ಈಸಿಯಾಗಿ ನಮ್ ನೋಡ್ತಾ ಇದ್ದಾಗೇನೆ ಅದು ನಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಈ ತರ ಯಾರು ಮಾಡ್ಕೊಬೇಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾವುದೇ ಕ್ರೀಮ್ನ ಸಜೆಷನ್ ಮಾಡಬೇಕು ಅಂತ ಅಂದ್ರೆ ಫಸ್ಟ್ ನಾವು ಅಪ್ಲೈ ಮಾಡ್ಕೊಬೇಕು. ಅಪ್ಲೈ ಮಾಡ್ಕೊಂಡು ಅದ್ರ ಬಗ್ಗೆ ಒಳ್ಳೆ ಬೆನಿಫಿಟ್ಸ್ ಇದ್ರೆ ಮಾತ್ರ ನಾವು ಕಸ್ಟಮರ್ಗೆ ಹೇಳ್ಬೇಕು. ಕೆಲವರು ಡಾಕ್ಟರ್ ಮಾತು ಕೇಳ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಗೊತ್ತಿಲ್ಲ. ಪಾರ್ಲರ್ನ ಪಾರ್ಲರ್ನಲ್ಲಿ ಕೇಳಿ ಹಚ್ಚೋದೇ ತುಂಬಾ ಜಾಸ್ತಿ ಇದೆ. ಸೊ ಈ ತರ ಯಾರು ಮಾಡಬೇಡಿ.
ಸ್ಕಿನ್ ಬಗ್ಗೆ ತುಂಬಾ ಚೆನ್ನಾಗಿ ನೀಟಾಗಿ ತಿಳ್ಕೊಂಡಿರೋರು ಅಂದ್ರೆ ಅದು ಡಾಕ್ಟರ್, ಸ್ಕಿನ್ ಡಾಕ್ಟರ್ ಮಾತ್ರ. ಅವ್ರು ಸಜೆಷನ್ ಮಾಡಿದ್ರೆ ಮಾತ್ರ ನಾವು ಯಾವುದೇ ನೈಟ್ ಕ್ರೀಮ್ಸ್ನ ಅಪ್ಲೈ ಮಾಡಬೇಕು, ಇಲ್ಲಾಂದ್ರೆ ಅಪ್ಲೈ ಮಾಡಬಾರ್ದು. ಯಾರೇ ಹೇಳಿದ್ರು ಸಹ ಮಾಡಬಾರ್ದು. ಯಾವುದೇ ಕ್ರೀಮ್ಸ್ ಆಗಿರ್ಬೋದು, ಯಾವುದೇ ಫೇಶಿಯಲ್ ಆಗಿರ್ಬೋದು, ಅಥವಾ ಏನೇ ಆಗಿರ್ಬೋದು, ನಮ್ಮ ಕ್ರೀಮ್ ನಮ್ಮ ಫೇಸ್ಗೆ ಆ ಕ್ರೀಮ್ನ ಅಪ್ಲೈ ಮಾಡಿದಾಗ ಮೈ ಬರ್ತ್ ಕಲರ್, ನಾವು ಹುಟ್ಟಿರೋ ಬಣ್ಣ ಬಿಟ್ಟು ಸ್ವಲ್ಪ ಗ್ಲೋ ಬರಬಹುದೇ ವಿನಃ ಡೈರೆಕ್ಟ್ ಆಗಿ ಜಾಸ್ತಿ ವೈಟ್ ಆಗಿ ಬ್ರೈಟ್ ಆಗಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ, ಸರಿನಾ? ಆ ರೀತಿ ವೈಟ್ ಆಗಿ ಬ್ರೈಟ್ ಆಗಿ ಕಾಣ್ತಾರೆ ಅಂದ್ರೆ ಕೆಲವೊಂದು ಕ್ರೀಮ್ಸ್ಗಳನ್ನ ಅಪ್ಲೈ ಮಾಡ್ಕೊಂಡು ಫೇಸ್ನ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಸೊ ಆ ಫೇಸ್ನ ಮತ್ತೆ ನಾವು ಪಡಿಬೇಕು ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟ. ಒಂದ್ಸಾರಿ ನಮ್ ಚರ್ಮನ ನಾವು ಹಾಳು ಮಾಡ್ಕೊಂಡ್ಬಿಟ್ರೆ ಮತ್ತೆ ಆ ಚರ್ಮನ ನಾವು ಪಡ್ಕೊಳೋದಿಕ್ ಆಗಲ್ಲ. ಇವಾಗ ಕೆಲವೊಬ್ರು ನೋಡ್ಬೋದು, ಕೈ ಕಾಲು ಬ್ಲ್ಯಾಕ್ ಇರುತ್ತೆ, ಫೇಸ್ ಮಾತ್ರ ಹೆವಿ ವೈಟ್ ಅಂಡ್ ಗ್ಲೋ ಆಗಿರುತ್ತೆ. ಅದು ಹೇಗ್ ಸಾಧ್ಯ? ಆ ಫೇಶಿಯಲ್ ಮಾಡಿಸೋದ್ರಿಂದ ಆಗಿರ್ಬೋದು, ಬ್ಲೀಚ್ ಮಾಡಿಸೋದ್ರಿಂದ ಆಗಿರ್ಬೋದು, ಕ್ಲೀನ್ ಅಪ್ ಮಾಡಿಸೋದ್ರಿಂದ ಆಗಿರ್ಬೋದು, ಮೈ ಅವ್ರು ಹುಟ್ಟಿರೋ ಕಲರ್ ಇಂದ ಸ್ವಲ್ಪ ಗ್ಲೋ ಆಗ್ಬೋದು, ಸ್ಕಿನ್ ತುಂಬಾ ಚೆನ್ನಾಗಿರ್ಬೋದು, ಬಿಟ್ರೆ ಆ ರೀತಿ ಬ್ರೈಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಕೆಮಿಕಲ್ನ ನಾವು ಡೈರೆಕ್ಟ್ ಆಗಿ ಫೇಸ್ಗೆ ಅಪ್ಲೈ ಮಾಡ್ಕೊಳೋದ್ರಿಂದ ಈ ರೀತಿ ಸೈಡ್ ಎಫೆಕ್ಟ್ಸ್ಗಳನ್ನ ನಾವು ನೋಡ್ಬೇಕಾಗತ್ತೆ. ಸೊ ಅದಕ್ಕೆ ನೀವು ಕಸ್ಟಮರ್ ಅಲ್ಲಿ ತಿಳಿಸಿ ಹೇಳ್ಬೇಕು, ಈ ರೀತಿ ಇರುತ್ತೆ ಇದು ಪ್ರೊಸೀಜರ್ ಹೀಗೆ ಅಂತ ನಾವು ಬಿಡಿಸಿ ಹೇಳಿದಾಗ ಅವರು ಅರ್ಥ ಮಾಡ್ಕೋತಾರೆ. ಸೊ ಯಾರು ಪಾರ್ಲರ್ಗೆ ಬಂದಾಗ ಬ್ಯೂಟಿಷಿಯನ್ ಹತ್ರ ಕ್ರೀಮ್ಗಳನ್ನ ಸಜೆಷನ್ನ ತಗೋಬೇಡಿ. ಯಾಕೆಂದ್ರೆ ಬ್ಯೂಟಿಷಿಯನ್ಗಳು ಸ್ಕಿನ್ ಬಗ್ಗೆ ತಿಳ್ಕೊಂಡಿರ್ತಾರೆ ಬಿಟ್ರೆ ಅವರು ಕ್ರೀಮ್ ಬ ಕ್ರೀಮ್ಗಳ ಬಗ್ಗೆ ಕೂತ್ಕೊಂಡು ಅಧ್ಯಯನ ಮಾಡಿರಲ್ಲ, ಸರಿನಾ? ಅವ್ರ ಕೆಲಸ ಏನು, ಸ್ಕಿನ್ ಟೈಪ್ನ ನೋಡ್ಕೊಂಡು ಆ ಸ್ಕಿನ್ಗೆ ಬೇಕಾಗಿರುವಂತಹ ಫೇಶಿಯಲ್ ಆಗಿರ್ಬೋದು ಅಥವಾ ಕೆಲವೊಂದು ವೈಟ್ನಿಂಗ್ ಕ್ರೀಮ್ಸ್ ಆಗಿರ್ಬೋದು ಸಜೆಷನ್ ಮಾಡ್ತಾರೆ ಬಿಟ್ರೆ ಯಾವುದೇ ರೀತಿ ಆಯಿಲ್ಮೆಂಟ್ಗಳನ್ನ ಕೇಳಿ ಹಾಕೊಂಡು ನಿಮ್ ಮುಖನ ನೀವು ಹಾಳು ಮಾಡ್ಕೊಬೇಡಿ. ಇದು ನಾನು ಪರ್ಸನಲ್ ಆಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಯಾವುದೇ ಕ್ರೀಮ್ಗಳನ್ನ ನೀವು ಫೇಸ್ಗೆ ಅಪ್ಲೈ ಮಾಡಬೇಡಿ. ಆ ರೀತಿ ಅಪ್ಲೈ ಮಾಡಬೇಕು, ನಾವು ತುಂಬಾ ಬ್ರೈಟ್ ಆಗಿ ಚೆನ್ನಾಗಿ ಕಾಣಬೇಕು ಅಂತ ಅಂದ್ರೆ ಒಂದ್ಸಾರಿ ಬ್ಯೂಟಿಷಿಯನ್ ಹತ್ರ ಸಜೆಷನ್ ತಗೊಂಡು ಫೇಶಿಯಲ್ ಆಗಿರ್ಬೋದು, ಕ್ಲೀನ್ ಅಪ್ ಆಗಿರ್ಬೋದು, ಬ್ಲೀಚ್ ಆಗಿರ್ಬೋದು ಮಾಡಿಸ್ಕೊಳ್ಳಿ. ಸೊ ನೀವು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಒಂದು ಕ್ರೀಮ್ಗೆ ಇನ್ವೆಸ್ಟ್ ಮಾಡಿ ತಿಂಗಳು ಪೂರ್ತಿ ನೀವು ಫೇಸ್ಗೆ ಅಪ್ಲೈ ಮಾಡಿ ನಮ್ಮ ಚರ್ಮನ ಕುಂದೋಗಾಗಿ ಮಾಡ್ಕೊಳೋದ್ರ ಬದಲು ಒಂದ್ಸಾರಿ ಪಾರ್ಲರ್ಗೆ ವಿಸಿಟ್ ಮಾಡಿ ಒಂದು ಕ್ಲೀನ್ ಅಪ್ ಅಂದರೆ ತ್ರೀ ತ್ರೀ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ಚಾರ್ಜ್ ಆಗುತ್ತೆ. ಒಂದು ಕ್ಲೀನಪ್ನ ಮಾಡಿಸ್ಕೊಳೋದ್ರಿಂದ ಇದು ಒನ್ ಮಂತ್ವರೆಗೂ ಸ್ಕಿನ್ನ ಗ್ಲೋ ಆಗಿಟ್ಟಿರುತ್ತೆ. ಸೊ ಇದನ್ನ ನಾನು ರೆಫರ್ ಮಾಡ್ತೀನಿ. ನೀವು ತಿಳ್ಕೊಂಡ್ರಿ ಅಲ್ವಾ ಇವಾಗ ಈ ರೀತಿ ಚರ್ಮದ ವಿಧಗಳಿರುತ್ತೆ. ಸೊ ಯಾರು ಟ್ರೀಟ್ಮೆಂಟ್ನ ತಗೋತಾ ಇರೋರಾಗಿ ಸ್ಕಿನ್ಗೆ ಕೆಲವೊಬ್ಬರಿಗೆ ಪಿಂಪಲ್ಸ್ ಇರುತ್ತೆ, ಅವರು ಸ್ಕಿನ್ ಟ್ರೀಟ್ಮೆಂಟ್ ತಗೋತಾ ಇರ್ತಾರೆ. ಅಂಥವ್ರಿಗೆ ನಾವು ಕೇಳಬೇಕು, ನೀವು ಸ್ಕಿನ್ಗೆ ಏನಾದರೂ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ, ನಿಮ್ಮ ಸ್ಕಿನ್ ಈ ತರ ಇದೆ ಅಂತ. ಏಕೆಂದ್ರೆ ಇವಾಗ ಎಲ್ಲರೂ ಸ್ಕಿನ್ ನೋಡ್ತಿದ್ದಾಗೆ ಗೊತ್ತಾಗ್ಬಿಡುತ್ತೆ ಯಾರು ಯಾವ್ಯಾವ ತರ ಕ್ರೀಮ್ಸ್ನ ಅಪ್ಲೈ ಮಾಡ್ತಾ ಇದ್ದಾರೆ ಅಂತ. ಸೊ ನಾವು ಈಸಿಯಾಗಿ ಕಂಡುಹಿಡಿಬೋದು.
ಕೇಳ್ಬಿಟ್ಟು ನೀವು ಕ್ಲೀನಪ್ನ ಮಾಡಬೇಕಾಗತ್ತೆ. ಫೈವ್ ಟೈಪ್ಸ್ ಆಫ್ ಸ್ಕಿನ್ ಇರುತ್ತೆ ನಮಗೆ. ಸೊ ಸ್ಕಿನ್ನ ನೋಡಿಕೊಂಡು ನಾವು ನೀಟಾಗಿ ಮಸಾಜ್ ಮಾಡೋದ್ರ ಮುಖಾಂತರ ನಾವು ಕ್ಲೀನಪ್ನ ಮಾಡಬೇಕು. ಸೊ ಕ್ಲೀನಪ್ಪಲ್ಲಿ ಎಷ್ಟು ವಿಧ ಇರುತ್ತೆ ಅಂತ ಅಂದರೆ, ಕ್ಲೀನಪ್ಗೂ ಫೇಶಿಯಲ್ಗೂ ಎರಡೇ ಡಿಫ್ರೆನ್ಸ್ ಇರೋದು. ಇದರಲ್ಲಿ ಎರಡು ಕ್ರೀಮ್ಸ್ ಇರುತ್ತೆ, ಅದರಲ್ಲಿ ನಾಲ್ಕು ಕ್ರೀಮ್ಸ್ ಇರುತ್ತೆ. ಸೊ ಇದರಲ್ಲೂ ಪ್ಯಾಕ್ ಇರುತ್ತೆ, ಅದರಲ್ಲೂ ಪ್ಯಾಕ್ ಇರುತ್ತೆ. ಸೊ ಕ್ಲೀನಪ್ಪಲ್ಲಿ ನೋಡೋದಾದರೆ ನಾವು ಮೊದಲಿಗೆ ಕ್ಲೆನ್ಸಿಂಗ್ ಮಾಡ್ಕೊಬೇಕು, ಅನಂತರ ಸ್ಕ್ರಬ್ ಮಾಡ್ಕೊಬೇಕು, ಅನಂತರ ತುಂಬ ಡ್ರೈ ಸ್ಕಿನ್ ಇರೋರಿಗಾದರೆ, ರಫ್ ಆಗಿದ್ರೆ ಅವರಿಗೊಂದು ಮಸಾಜ್ ಕ್ರೀಮ್ನ ಅಪ್ಲೈ ಮಾಡಬೇಕು, ನೆಕ್ಸ್ಟ್ ಪ್ಯಾಕ್ನ ಅಪ್ಲೈ ಮಾಡಬೇಕು. ಸೊ ಇದು ಕ್ಲೀನಪ್ ವಿಧಾನ ಆಗಿರುತ್ತೆ. ನಾನು ಈ ಕ್ಲೀನಪ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಸ್ಕಿನ್ ಟೈಪ್ನ ತಿಳ್ಕೊಬೇಕು, ಓಪನ್ ಪೋರ್ಸ್ ಬಗ್ಗೆ ತಿಳ್ಕೊಬೇಕು, ನಮ್ಮ ಚರ್ಮ ಯಾವುದು ಅಂತ ನೀಟಾಗಿ ತಿಳ್ಕೊಂಡು ಅವರು ಸ್ಕಿನ್ನ ಇರೋ ನ್ಯಾಚುರಲ್ನ ಸ್ಕಿನ್ನ ಬಿಟ್ಟು ಬೇರೆ ಯಾವುದಾದ್ರು ಸ್ಕಿನ್ ಸ್ಕಿನ್ ಕಡೆ ಹೋಗಿದಾರಾ ಅನ್ನೋದನ್ನು ಸಹ ನಾವು ಚೆಕ್ ಮಾಡ್ಕೊಬೇಕು. ಈ ರೀತಿ ನೀಟಾಗಿ ತಿಳ್ಕೊಂಡು ನಾವು ಕ್ಲೀನಪ್ನ ಮಾಡಬೇಕಾಗಿ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ಆಯಿಲ್ಮೆಂಟ್ನ ಹಚ್ಕೊಳೋರ್ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ, ಅದೇ ರೀತಿ ಸ್ಕಿನ್ ಟೈಪ್ನೂ ತಿಳಿಸ್ಕೊಟ್ಟಿದ್ದೀನಿ, ಮತ್ತು ಓಪನ್ ಪೋರ್ಸ್ ಬಗ್ಗೆನೂ ತಿಳ್ಕೊಟ್ಟಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಮೂರು ವಿಚಾರನ ನಾವು ತಲೆನಲ್ಲಿ ಇಟ್ಕೊಬೇಕು. ಸೊ ಅದಕ್ಕೆ ಕ್ಲೀನಪ್ನ ಯಾವ ರೀತಿ ಮಾಡೋದು, ಇದರಲ್ಲಿ ಎಷ್ಟು ಕ್ರೀಮ್ಸ್ ಇರುತ್ತೆ ಅನ್ನೋದನ್ನ ನಾನಿವಾಗ ತೋರಿಸ್ತಾ ಇದ್ದೀನಿ. ಸೊ ನೋಡೋಣ. ಸೊ ನಾನಿವಾಗ pearl glow facial pearl glow ಕಿಟ್ನ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಕಾಣಿಸ್ತಾ ಇದೆಯಾ? ಇದರಲ್ಲಿ ನಾಲ್ಕು ನಾಲ್ಕು ಡಬ್ಬಗಳು ನಮಗೆ ಅವೈಲೇಬಲ್ ಇರುತ್ತೆ. ಸೊ ನೀವು ಯಾವುದಾದ್ರೂ ಆನ್ಲೈನ್ ಶಾಪಿಂಗ್ ಆಗಿರ್ಬೋದು, ಅಥವಾ ಬ್ಯೂಟಿ ಬ್ಯೂಟಿ ಪಾರ್ಲರ್ ಐಟಮ್ ಸಿಗೋ ಅಂಗಡಿ ಆಗಿರ್ಬೋದು, ಅಥವಾ ಫ್ಯಾನ್ಸಿ ಸ್ಟೋರ್ ಆಗಿರ್ಬೋದು, ಅಲ್ಲಿ ಈಸಿಯಾಗಿ ಒಂದು ಕ್ಲೆನ್ಸರ್ ಕ್ಲೆನ್ಸಿಂಗ್ ಮಿಲ್ಕ್ ತಗೊಳ್ಳಿ, ಇನ್ನೊಂದು ಸ್ಕ್ರಬ್ ತಗೊಳ್ಳಿ, ಇನ್ನೊಂದು ಮಸಾಜ್ ಕ್ರೀಮ್ ತಗೊಳ್ಳಿ, ಇನ್ನೊಂದು ಯಾವುದಾದ್ರೂ ಆಗಿರ್ಬೋದು ಫೇಸ್ ಪ್ಯಾಕ್ನ ತಗೊಳ್ಳಿ. ಇಷ್ಟು ಐಟಮ್ನ ನಾವು ತಗೊಬೇಕಾಗುತ್ತೆ. ಮೊದಲಿಂದ ಹೇಳ್ತೀನಿ ನೋಡಿ, ಮೊದಲನೇದು ಕ್ಲೆನ್ಸರು, ಎರಡನೇದು ಸ್ಕ್ರಬ್ಬು, ಮೂರನೇದು ಮಸಾಜ್ ಕ್ರೀಮು, ನಾಲ್ಕನೇದು ಫೇಸ್ ಮಾಸ್ಕ್. ಆಯಿತಾ? ಈ ನಾಲ್ಕು ಕ್ರೀಮ್ಸ್ನ ನಾವು ಯೂಸ್ ಮಾಡಿಕೊಂಡು ಕ್ಲೀನಪ್ನ ಈಸಿಯಾಗಿ ಮನೆಯಲ್ಲೇ ಆಗಿರ್ಬೋದು ಅಥವಾ ಪಾರ್ಲರ್ನಲ್ಲೇ ಆಗಿರ್ಬೋದು ಮಾಡ್ಬೋದು. ಸೊ ಕ್ಲೆನ್ಸರ್ ಏನು ಮಾಡುತ್ತೆ, ಸ್ಕ್ರಬ್ ಏನು ಮಾಡುತ್ತೆ, ಮಸಾಜ್ ಕ್ರೀಮ್ ಏನು ಮಾಡುತ್ತೆ, ಪ್ಯಾಕ್ ಏನು ಮಾಡುತ್ತೆ ಅಂತ ನಾವು ನೋಡೋದಾದರೆ, ನಾವು ಮೊದಲಿಗೆ ಫಸ್ಟು ಫೇಸ್ಗೆ ರೋಸ್ ವಾಟರ್ನ ಅಪ್ಲೈ ಮಾಡಿ ಕ್ಲೆನ್ಸಿಂಗ್ನ ಮಾಡ್ಕೊಬೇಕು. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಕ್ಲೆನ್ಸಿಂಗ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಆ ವಿಡಿಯೋನು ಸಹ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ಇವತ್ತು ಇವ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಬೇಕು ಅಂತಂದರೆ ನೀವು ಹಿಂದಿನ ವಿಡಿಯೋನ ಚೆಕ್ ಮಾಡಿ ತಿಳ್ಕೊಬೇಕು. ಸೊ ನೋಡಿ, ಇದು ಕ್ಲೆನ್ಸರು. ಫಸ್ಟ್ಗೆ ರೋಸ್ ವಾಟರ್ನ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಕ್ಲೆನ್ಸಿಂಗ್ ಮಾಡ್ಕೊಬೇಕು. ಕ್ಲೆನ್ಸಿಂಗ್ ಮಾಡೋದ್ರಿಂದ ನಮ್ಗೇನು ಬೆನಿಫಿಟ್ಸ್ ಇದೆ ಅಂತ ಅಂದರೆ, ನಾವು ಪಾರ್ಲರ್ಗೆ ಹೋಗೋ ಮುನ್ನ ಮನೆಯಲ್ಲಿ ಮಾಯಿಶ್ಚರೈಸರ್ ಆಗಿರ್ಬೋದು ಅಥವಾ ಕ್ರೀಮ್ಸ್ ಆಗಿರ್ಬೋದು, ಏನಾದರೂ ಕುಂಕುಮ ಅರ್ಶಿನ ಎಲ್ಲ ಅಪ್ಲೈ ಮಾಡ್ಕೊಂಡು ಏನಾದರೂ ಪಾರ್ಲರ್ಗೆ ಹೋಗಿದ್ರೆ ಅದನ್ನೆಲ್ಲ ರಿಮೂವ್ ಮಾಡೋದಕ್ಕೆ ನಾವು ಮಾಡುವಂತಹ ಒಂದು ವಿಧಾನನ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ. ಜಸ್ಟ್ ಫೇಸಲ್ಲಿರುವಂತಹ ಕೆಲವೊಂದು ಕ್ರೀಮ್ಸ್ಗಳನ್ನ ರಿಮೂವ್ ಮಾಡೋದಕ್ಕೆ ನಾವು ಕ್ಲೀನ್ ಸಾರಿ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ. ಸೊ ಫಸ್ಟ್ಗೆ ನಾವು ಕ್ಲೆನ್ಸಿಂಗ್ ಮಾಡಿಕೊಂಡು ಅದನ್ನೆಲ್ಲ ರಿಮೂವ್ ಮಾಡ್ಕೊಬೇಕು. ಅನಂತರ ಸ್ಟೆಪ್ ಟು ಬಂದ್ಬಿಟ್ಟು ಸ್ಕ್ರಬ್. ಸ್ಕ್ರಬ್ ತೋರಿಸ್ತೀನಿ ಇಲ್ಲಿ. ಸ್ಕ್ರಬ್ಬು ನೋಡಿ, ಸ್ಕ್ರಬ್ಬು ಇದ್ರ ಒಳಗಡೆ ಈ ರೀತಿ ಇರುತ್ತೆ. ಅಂದರೆ ಇದು ಸ್ವಲ್ಪ ಕ್ರೀಮಲ್ಲಿ ರಫ್ ಆಗಿರುತ್ತೆ, ಸರಿನಾ? ಇದು ಫೇಸ್ಗೆ ನಾವು ಹಾಕಿದಾಗ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ. ಮತ್ತು ಎಲ್ಲಾದ್ರೂ ಡೆಡ್ ಸ್ಕಿನ್ ರಿಮೂವ್ ಆಗಿ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಎಲ್ಲ ರಿಮೂವ್ ಆಗುತ್ತೆ. ಮುಖದಲ್ಲಿ ಏನೇ ಪ್ಯಾಚಸ್ ಇದ್ರೂ ಅದು ಸ್ಕ್ರಬ್ಬಿಂಗ್ ಮಾಡೋದ್ರ ಮುಖಾಂತರ ನಾವು ರಿಮೂವ್ ಮಾಡ್ಬೋದು. ಸೊ ಅದಕ್ಕಾಗಿ ನಾವು ಕ್ಲೆನ್ಸಿಂಗ್ ಆದ ತಕ್ಷಣ ಸ್ಕ್ರಬ್ನ ಮುಖಕ್ಕೆ ಮಾಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಮುಖದಲ್ಲಿ ಡೆಡ್ ಸ್ಕಿನ್ನು, ಟ್ಯಾನು ಮತ್ತು ಏನಾದರೂ ಪಿಂಪಲ್ಸ್ದು ಮಾರ್ಕ್ಸು ಇದ್ರೆ ಇದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಸೊ ಸ್ಟೆಪ್ ತ್ರೀ ಬಂದ್ಬಿಟ್ಟು ಮಸಾಜ್ ಕ್ರೀಮ್. ಈ ಮಸಾಜ್ ಕ್ರೀಮ್ನ ಏನಕ್ಕೆ ಮಾಡ್ತೀವಿ ಅಂತ ಅಂದರೆ, ಈ ಎರಡು ಸ್ಟೆಪ್ ಆದಮೇಲೆ ಮೂರನೇದು ಬಂದ್ಬಿಟ್ಟು ಮಸಾಜ್ ಸ್ಟೆಪ್ಪು. ಸೊ ಮಸಾಜ್ ಮಾಡೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗುತ್ತೆ. ಮತ್ತು ನಾವು ಮಾಡ್ತಾ ಇರೋ ಕ್ಲೀನಪ್ ನೀಟಾಗಿ ಫೇಸ್ ಒಳಗಡೆ ಹೋಗಿ ಅದು ನಮ್ಮ ಸ್ಕಿನ್ನ ಗ್ಲೋ ಆಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಏನಾದ್ರೂ ಹೆವಿ ಟೆನ್ಷನ್ ಇದ್ದು ಮುಖದಲ್ಲಿ ಏನು ಇವಾಗ ಟೆನ್ಷನ್ ಇರೋದ್ರಿಂದನೇ ನಮ್ಮ ಫೇಸಲ್ಲಿರುವಂತಹ ಲಕ್ಷಣ ಕಮ್ಮಿ ಆಗಿರುತ್ತೆ. ಸೊ ನಾವು ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಿ ಫೇಸ್ಗೆ ಒಂದು ರಿಲ್ಯಾಕ್ಸ್ ಅನ್ನೋದು ಸಿಗುತ್ತೆ. ಸೊ ನಾವು ಇದರಲ್ಲಿ ಮಸಾಜ್ ಮಾಡ್ತಾ ಸ್ವಲ್ಪ ಕೆಲವೊಂದು ಪ್ರೆಷರ್ ಪಾಯಿಂಟ್ನ ಮಾಡೋದ್ರಿಂದ ಫೇಸಲ್ಲಿ ಏನೇ ಪೇಯ್ನ್ ಇದ್ರೂ ಅದು ಅವಾಯ್ಡ್ ಆಗುತ್ತೆ ಮತ್ತೆ ರಿಲ್ಯಾಕ್ಸ್ ಆಗುತ್ತೆ ಫೇಸು. ಸೊ ಅದಕ್ಕೆ ಕಾರಣ ನಾವು ಮಸಾಜ್ನ ಮಸಾಜ್ ಕ್ರೀಮ್ ಮುಖಾಂತರ ಮಾಡ್ತೀವಿ. ಇನ್ ಫೈನಲ್ ಆಗಿ ಬಂದ್ಬಿಟ್ಟು ಪ್ಯಾಕ್. ಇದು ಪೂರ್ತಿ ರಿಸಲ್ಟ್ ಕೊಡೋದು ಪ್ಯಾಕ್ ಅಲ್ಲಿ. ಸೊ ಪ್ಯಾಕ್ ಹಾಕಿದಾಗ ನಮ್ಮ ಬರ್ತ್ ಕಲರ್ ಏನಿದೆಯೋ ಅದಕ್ಕಿಂತ ಸ್ವಲ್ಪ ಗ್ಲೋ ಆಗಿ ಫೇಸು ಕಾಣೋದಕ್ಕೆ ಹೆಲ್ಪ್ ಆಗುತ್ತೆ ಪ್ಯಾಕು. ಸೊ ನೀಟಾಗಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಬಿಟ್ಟು ಮೇಲೆ ರೋಸ್ ವಾಟರ್ನ ಸ್ಪ್ರೇ ಮಾಡೋದ್ರಿಂದ, ಕಣ್ಣಿಗೆ ಪ್ಯಾಕ್ ಹಾಕೋದ್ರಿಂದ ಇಡೀ ಬಾಡಿ ರಿಲ್ಯಾಕ್ಸೇಷನ್ ಆಗುತ್ತೆ. ಸೊ ಈ ಕಾರಣ ಸೊ ಪ್ಯಾಕ್ ಹಾಕ್ಬಿಟ್ಟು ಬಿಡಬೇಕು. ಅನಂತರ ಟ್ವೆಂಟಿ ಮಿನಿಟ್ಸ್ ಬಿಟ್ಟಾದ್ಮೇಲೆ ಎಲ್ಲ ನೀಟಾಗಿ ರಿಮೂವ್ ಮಾಡೋದ್ರಿಂದ ಸ್ವಲ್ಪ ನಮ್ಮ ಫೇಸು ಗ್ಲೋ ಆಗುತ್ತೆ ಮತ್ತು ನ್ಯಾಚುರಲ್ ಆಗಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಈ ಕಾರಣಕ್ಕೆ ನಾವು ಕ್ಲೀನಪ್ನ ಮಾಡ್ತೀವಿ. ಸೊ ಸ್ಕಿನ್ ಟೈಪ್ನ ನೋಡಿಕೊಂಡು ನೀಟಾಗಿ ಮಸಾಜ್ ಮಾಡಿ ಕ್ಲೀನಪ್ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಯಾವ್ಯಾವುದೋ ನೈಟ್ ಕ್ರೀಮ್ಸ್ನ ಅಪ್ಲೈ ಮಾಡಿಕೊಂಡು ಸ್ಕಿನ್ನ ಹಾಳು ಮಾಡ್ಕೊಂಡಿರೋರು ದಯವಿಟ್ಟು ಎಲ್ಲ ಸ್ಟಾಪ್ ಮಾಡಿಬಿಟ್ಟು ತಿಂಗಳಲ್ಲಿ ಒಂದು ಸಾರಿ ಇಲ್ಲಾಂದರೆ ಎರಡು ಸಾರಿ ಕ್ಲೀನಪ್ನ ತಗೊಳ್ಳಿ. ಇದು ತುಂಬಾ ಒಳ್ಳೆಯದಾಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ಇದ್ರ ಬಗ್ಗೆ ಇವತ್ತು ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಕ್ಲೀನಪ್ನ ಮಾಡೋ ವಿಧಾನ ವಿಧಾನನ ನಾನು ಲೈವ್ ಆಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಕ್ಲೀನಪ್ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನೀಟಾಗಿ ಅದು ಕಮೆಂಟ್ ಸೆಕ್ಷನಲ್ಲಿ ಓದಿ ನಿಮಗೆ ಯಾವ ರೀತಿ ಹೇಳಬೇಕು ಅನ್ನೋದನ್ನ ತಿಳ್ಕೊತೀನಿ. ಸೊ ನೀವು ಕಮೆಂಟ್ ಮಾಡೋದ್ರಿಂದ ನಿಮಗೂ ಹೆಲ್ಪ್ ಆಗುತ್ತೆ, ನಾನು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ನನಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಾನು ನೀಟಾಗಿ ಹೇಳಿರೋದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ, ಫಸ್ಟಿಂದ ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಆವಾಗ ಸ್ಕಿನ್ ಟೈಪ್ ಬಗ್ಗೆ ಅಥವಾ ನಾನು ಹೇಳಿರೋ ಕೆಲವೊಂದು ವಿಚಾರಗಳ ಬಗ್ಗೆ ನಿಮಗೆ ತಲೆಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮುಖಾಂತರ ಏನಾದರೂ ಡೌಟ್ಸ್ ಇದ್ದರೆ ತಿಳಿಸಿ. So thank you. Next ವಿಡಿಯೋದಲ್ಲಿ ನಾನು ಕ್ಲೀನಪ್ನ ಲೈವ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ಸೊ thank you.